ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ.
ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಇಡೀ ನಮ್ಮ ಸೂಲಿಬೆಲೆ ಹೋಬಳಿಯ ಜನತೆ ನಮ್ಮ ದೇ- ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಿ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿ ನಲವತ್ತೊಂಬತ್ತು ವರ್ಷದಿಂದ ನಡೀತಾ ಐತೆ. ಇವತ್ತಿನ ದಿವಸ ಹನ್ನೊಂದು ಪ ಹದಿನೈದು ಪಲ್ಲಕ್ಕಿಗಳು, ಡೊಳ್ಳು ಕುಣಿತ, ವೀರಗಾಸೆ, ಟಮಟೆ ಕುಣಿತ, ಕಂಸಾಳೆ ಮತ್ತೆ ವೀರಗಾಸೆ ಈ ವಾದ್ಯಗಳೊಂದಿಗೆ ನಮ್ಮ ಫಂಕ್ಷನ್ ತುಂಬಾ ಚೆನ್ನಾಗಿ ನಡೀತಾ ಐತೆ. ಎಲ್ಲಾರ ಆಶೀರ್ವಾದ ಮತ್ತೆ ನಮ್ಮ ಸೂಲಿಬೆಲೆ ಜನತೆ ಈ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೇನೆ.
ಸರ್, ಯಾವ್ಯಾವ ದೇವರುಗಳು ಇವತ್ತು?
ಸುಮಾರು ಹದಿನೈದು ದೇವರುಗಳು ನಮ್ಮ ಉತ್ಸವ ನಡೀತಾ ಇದೆ. ಗಣೇಶ, ಸುಬ್ಬ ಇದು ಸೋಮೇಶ್ವರ, ಪಾಂಡುರಂಗ, ರಾಮರ ದೇವರು, ಪ ಸಲಾಪ್ರಮ್ಮನು, ಮದಗಲಮ್ಮನು, ಗಂಗಮ್ಮನು, ಮುನೇಶ್ವರನು, ಮತ್ತೆ ಬಸವೇಶ್ವರ, ಮತ್ತೆ ತಬ್ಲಿಂಗೇಶ್ವರ, ಮತ್ತೆ ಶನಿಮಾತ್ನು, ಮತ್ತೆ ಕೈವಾರ ತಾತ್ನು, ಈ ದೇವರುಗಳೆಲ್ಲ ನಾವು ತಂದು ಅದ್ಭುತ ಅದ್ಭುತ ಈ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಎಲ್ಲಾ ಜನತೆಯಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾವುದು ತೊಂದರೆ ತಾಪತ್ರಗಳಿಲ್ದೇನೆ ನಮ್ಮ ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಡ್ಬೇಕಂತ ತಮ್ಮಲ್ಲಿ ಎಲ್ಲಾರ್ಗು ಮನವಿ ಮಾಡ್ತೀನಿ. ಮತ್ತೆ ಎಲ್ಲಾ ಜನಗಳು, ಎಲ್ಲಾ ಸೂಲಿಬೆಲೆ ಜನತೆ ಎಲ್ಲಾರು ಆಶೀರ್ವಾದ ಮಾಡಿ ನಮ್ಗೆ ಪಕ್ಷನ ಚೆನ್ನಾಗಿ ನಡ್ಸ್ಕೊಡಕ ಒಂದು ಅದ್ಭುತ ಮಾಡಿದ್ದಾರೆ.
ಗಣಪತಿ
ನಲವತ್ತೊಂಬತ್ತು ವರ್ಷದಿಂದ ಇಡ್ತಾ ಇದೀವಿ. ಸುಮಾರು ಮೂವತ್ತೈದು ವರ್ಷದಿಂದ ನಮ್ಮ ತಂದೆಯವ್ರು ನಡ್ಸ್ಕೊಂಡ್ ಬರ್ತಾ ಇದ್ರು. ಒಂದ್ ಐದು ಆರು ವರ್ಷದಿಂದ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ. ಇವತ್ತಿನ ದಿವಸ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ಫಂಕ್ಷನ್. ಯಾವುದೇ ತಂಟೆ ತಕರಾರು ಇರ್ತಾನೆ, ಯಾವುದೇ ಒಂದು ಇದಿಲ್ತಾನೆ, ವಿಘ್ನಗಳಿಲ್ತಾನೆ ಚೆನ್ನಾಗಿ ಫಂಕ್ಷನ್ ನಡ್ಕೊಂಡು ಹೋಗ್ತಾ ಇದೆ. ಸದಾ ಇದೇ ಕಾಲ ನಡ್ಕೊಂಡು ಹೋಗ್ಲಿ ಅಂತೇಳಿ, ಈ ಧರ್ಮ ಉಳಿಲಿ ಅಂತ ಅನ್ಬಿಟ್ಟು ನಾನು ಇದು ಮಾಡ್ತೀನಿ.
ಯಾರು ಯಾರು ಮಾತಾಡಿ?
ಹದಿನೈದು ದಿನ ಆಯ್ತು. ದಿನಕ್ಕೊಂದು ನಾವು ಕಾರ್ಯಕ್ರಮಗಳು ಮಾಡ್ಕೊಂಡಿದ್ವಿ. ಒಂದ್ ದಿವಸ ಹರಿಕತೆ, ಒಂದ್ ದಿವಸ ಭಜನೆ, ಪ್ರತಿದಿನ ಭಜನೆ, ಹರಿಕತೆಗಳು ಮತ್ತೆ ಎಲ್ಲಾ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ವಿ. ಪ್ರತಿದಿನ ಭಜನೆ ಇದ್ದೇ ಇರೋದು.
ಆ, ರಂಗೋಲಿ ಸ್ಪರ್ಧೆ ಮತ್ತೆ ಇದ್ರ ಸ್ಪರ್ಧೆಗಳಿಗೆಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಜಾತಿ ಭೇದ ಇಲ್ಲ ಈ ಸೂಲಿಬೆಲೆಯಲ್ಲಿ. ಯಾವುದೇ ಫಂಕ್ಷನ್ ಆದ್ರೂ ಜಾತಿ ಭೇದ ಇಲ್ದೇನೆ ನಾವು ಫಂಕ್ಷನ್ಗಳು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಯಾಗ ಇವ್ರು ಮುಸ್ಲಿಮ್ಸು, ಇವ್ರು ಎಸ್ ಸಿ, ಎಸ್ ಟಿ, ಈ ಜನಾಂಗ ಅನ್ನೋದು ಯಾವುದೇ ಇಲ್ದೇನೆ ಎಲ್ಲ ಒಗ್ಗಟ್ಟಾಗಿ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ರೋಡ್ಗೆಲ್ಲ ಹೆಂಗ್ ಹೋಗ್ತೀವಿ?
ಇಲ್ಲಿಂದ ಸ್ಟಾರ್ಟ್ ಆದ್ರೆ, ಕುರ್ಬ್ನೆಟ್ನಿಂದ ಸ್ಟಾರ್ಟ್ ಆದ್ರೆ ಒಂದನೇ ಸರ್ಕಲ್ಲು ಮುಸ್ಲಿಮ್ಸ್ ಬೀದಿಯಲ್ಲಿ, ಅಲ್ಲಿಂದ ಬಂದು ಮತ್ತೆ ಕೆ ಇ ಬಿ ಸರ್ಕಲ್ನಿಂದ ಈ ಪೋಸ್ಟ್ ಆಫೀಸ್ ಬೀದಿಯಿಂದ ಬರ್ತೀವಿ ನಾವು.
ಒಂದ್ ರೌಂಡ್ ಹಾಕ್ತೀರಿ.
ಒಂದು ರೌಂಡ್ ಹೋಗ್ತದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ವಿಸರ್ಜನೆ ಆಗುತ್ತೆ. ಅವ ಊರುಗಳಿಗೆ ಅವ್ರ ದೇವರುಗಳನ್ನ ಕಳ್ಸ್ಕೊಡ್ತೀವಿ.
ಪೇಟೆ ಗ್ರಾಮಸ್ಥರು ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸುಮಾರು ಐವತ್ತೈದು ವರ್ಷಗಳಿಂದ ಸೂಲಿಬೆಲೆ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ನಮ್ಮ ಕುರುಬರಪೇಟೆ ಹಾಗೂ ಸೂಲಿಬೆಲೆ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಯುವಕ ಸಂಘದವರು ಹಾಗೂ ನಮ್ಮ ಪಾಂಡುರಂಗ ಸ್ವಾಮಿ ಯುವಕರ ಸಂಘ ಅಂತ ನಮ್ಮದಿದೆ, ನಮ್ಮ ಸಂಘದವರು ಎಲ್ಲ ಸೇರಿ ಈ ಗಣೇಶೋತ್ಸವನ ಸುಮಾರು ಹದಿನೈದು ಪಾಲ್ಕಿಗಳು ಸಮೇತ ವರ್ಷ ವರ್ಷ ಇದೇ ರೀತಿ ಸುಮಾರು ಐವತ್ತೈದು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವರು ತಂದೆಯವರು ಮಾಡ್ತಾಯಿದ್ರು ಮುನಿಕೃಷ್ಣಪ್ಪ ಅಂತ. ಇದಾದಮೇಲೆ ಇವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ ಮಹೇಶ್ ಅಂತ. ನಾವು ಇಲ್ಲಿ ಸೂಲಿಬೆಲೆ ಗ್ರಾಮ ಪಂಚಾಯತಿ ಎರಡು ಸರಿ ಚೇರ್ಮನ್ ಆಗಿದ್ದೆ, ಈಗ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ವಿ ನಾವೆಲ್ಲನೂ. ಭಾಳ ವಿಜೃಂಭಣೆಯಾಗಿ ಏನು ತಂಟೆ ತಕರಾರಿಲ್ಲ ನಾವು ಕುರುಬರಪೇಟೆ ಗ್ರಾಮಸ್ಥರು ಈ ಎಲ್ಲ ಒಂದು ಹೊಣೆಗಾರಿಕೆನ ಹೊತ್ತು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ.
ನಾವು ಸುಮಾರು ಒಂದು ನಲವತ್ತೈದು ವರ್ಷದಿಂದ ಇದೇ ಥರ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇವ್ರ ತಂದೆ ಕಾಲದಿಂದ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷನಿಂಕೂ ಎಲ್ಲೂ ಒಂದು ತಂಟೆ ತಕರಾರು ಏನು ಇಲ್ಲದೆ ಊರಿನ ಜನತೆ ಎಲ್ಲರೂ ಒಂದು ಒಬ್ರಿಗೊಬ್ಬರು ಒಂದು ಸಪೋರ್ಟ್ ಕೊಟ್ಟು, ಒಂದು ಜಾತಿ ಜನಾಂಗ ಇಲ್ಲದೆ ಒಂದು ಶ್ರದ್ಧೆಯಿಂದ ಶ್ರದ್ಧೆಯಿಂದ ಈ ಗಣಪತಿ ಉತ್ಸವವನ್ನು ವರ್ಷ ವರ್ಷ ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ.